ಕೊಡ್ಸ್ಯಾವ. ಹಾ ಹಾ ಆದ್ರೆ ಏನ್ ಮಾಡ್ತೀವಿ ಮಮ್ಮ, ಬ್ರೇಕಪ್ ಆತು ಮಾಮ ನಂದು. ಅವ್ನು ಅವ್ನು ನಮ್ಮ ಅಪ್ಪನ ಕಿಶಾಗಿನ ಒಂದೊಂದು ರೂಪಾಯಿ ತುಡುಗ್ ಮಾಡ್ಕೊಂಡು ಚಾಕ್ಲೇಟ್ ಹೋಗ್ಬಿಡತ್ತೀನಿ. ಆಕೆ ಮುಚ್ಕೊಂಡ್ ಮುಚ್ಕೊಂಡ್ ಗುಟ್ಕತ್ ನಿಂತೇಳ. ಅಲ್ಲಿ ನೋಡಿ ಏನ್ ಮಾಡಿ ಅದ್ರ ಸಲ ಬ್ರೇಕಪ್ ಮಾಡ್ಕೊಂಡ್ಬಿಟ್ನೆ. ನಮ್ ದೋಸ್ತ ಒಂದ್ ಮಾತು ಹೇಳಿದ್ ನನಗ, ಇದು ಲವ್ ಅನ್ನೋದ ಲುಂಗಿ ತರ, ದೋಸ್ತಿ ಅನ್ನೋದ ಚಡ್ಡಿ ತರ. ಲವ್ ಅನ್ನೋದು ಲುಂಗಿ ತರ, ದೋಸ್ತಿ ಅನ್ನೋದು ಚಡ್ಡಿ ತರ. ಒನ್ ಟೈಮ್ ಲುಂಗಿ ಬಿಚ್ಚರು ಚಡ್ಡಿ ಮಾನವಸ್ತೈತೆ, ಅದಕ್ಕಂತಾರ ಚಡ್ಡಿ ದೋಸ್ತ ಅಂತೆ. ಹೌದಲ್ಲ? ಇವ್ ನಮ್ಮ ಅಪ್ಪ ಎಲ್ಲ ಅನ್ಸು ಮಗ ಅಂಗಡಿ ಚಾಲು ಮಾಡ್ಕೊಂಡ್ ಹಂಗ ಹೋಗ್ಯಾನ. ಕೆಟ್ಟ ಹೋಗಂಡದನ್ರಿ, ಕೆಟ್ಟ ಸುಳ್ಳು ಮಗ ರೀ. ಬರ್ಗೆಟ್ ಇಟ್ಟು ಬರ್ಗೆಟ್ಟ ಅಂದ್ರೆ ಈಗ ಕೇಳಬೇಡ್ರಿ ಒಟ್ಟ. ಊರಾಗಿನ ಹೆಂಗಸರ, ಓಣ್ಯಾಗಿನ ಹೆಂಗಸರ ಎಲ್ಲಾರ ಕಡೆ ಪಡಿಸ್ಕೊಂಡಾನ, ಕೇಳಂಗಿಲ್ಲ ಅಂದ. ಅಂತದ್ ಏನ್ ಮಾಡ್ತಾರಂದ್ರೆ ಲೇಡೀಸ್ ಟೇಲರ್ದಾನ ಮಾಪ್ ಹೆಂಗ್ ತಗೋತಾನ ಮಾಮ, ಹೆಂಗ್ ತಗೊಂಡ್ರೆ ಬಿಟ್ಟಾರ ಕಾಲ್ ಕಾಲ್ ಮರಿ. ಯಪ್ಪ ಏ ಯಪ್ಪ.
ನೋಡಿದ್ವಿ ಬಿಡಪ್ಪ ನಾವು. ಹಾ, ನೋಡ್ಬಾರ್ದೆಲ್ಲ ನೋಡ್ರಿ, ನೋಡಿ ನೋಡಿ ಸಾಕಾಯ್ತು ಮಾಮ. ಕಣ್ಣಾಗ ವೈರಸ್ ಬಂದವನು ಅಂದಂಗ ನಾ ಲೇಡೀಸ್ ಟೇಲರ್ ಮಾಮ ಕೊಡ್ರಿ. ತಿಂಡಿಲೇ ಟೇಲರ್ ಆಗ್ಬೇಕಂದ್ರೆ ಟೇಲರ್ ಆಗಿಬಿಟ್ಟಿನ. ಇವ ನನ್ನ ಮಗ ಇದ್ದಟ್ರ ಕೆಡ್ಸೋ ಮಗ ಅವ. ಎಲ್ಲಾರು ಮಕ್ಕಳಾಗ್ಬೇಕಾದ್ರ ದೇವ್ರ ದಿಂಡ್ರ ಹೋಗ್ಕಾರ, ಇವನ್ ಹುಟ್ಟಿಸ್ಬೇಕಾರೆ ಯಾವ ಲಾಜ್ ಬಿಟ್ಟಿಲ್ಲ, ಯಾವ ಊರ್ ಬಿಟ್ಟಿಲ್ಲ. ಫ್ಲೋ ಫ್ಲೋದಾಗ ಹೋಗೈತೆ ಬಾರ, ನೀ ತಲೆ ಕೆಡ್ಸ್ಕೊಬೇಡ. ಆ ಎಲ್ಲಿ ಹೋಗಿದ್ನಿ ಈಗ?
ಯಪ್ಪ ಸಾಲಿ ಹೋಗಿನಿ.
ಎಲ್ಲ ದೊಡ್ಡ ಗನಕಾರಿ ಕೆಲಸ ಮಾಡಿದ್ರಪ್ಪ. ಇಟ್ಲಗು ಯಾಕೋ ಸಾಲಿಂದ?
ಅದ ಇವತ್ತ ನಮ್ ದೋಸ್ತ ತನ ಗೊತ್ತೈತಿ ಶಂಕರ, ಅವ್ರ ಐದ್ ನೆಗದ್ ಬಿದ್ದಿಳ ಅಂತ.
ಹಾ
ಅವೇನಂದಿದೆ ನನಗೆ ಎಕ್ಸಾಮ್ ಒಳಗೆ ಎಲ್ಲ ತೋರಿಸ್ನಂದಿದ್ದೆ. ಇವತ್ತು ಎಕ್ಸಾಮ್ ಬೇರೆ ಇದ್ದು, ಮತ್ತ ಅವ್ನ್ ಭರೋಸೆ ಮೇಲೆ ನಾ ಏನೂ ಓದ್ಕೊಂಡಿರ್ಕಲ್ಲ, ಅವ್ನ್ ಬಂದಿಲ್ಲ ನಾನು ನಾನು ಹಂಗ ಒಳ್ಳೆ ಬಂದ್ಬಿಟ್ನೆ.
ಹಾ ಅಂದ್ರ ಶಂಕರ್ಯಾನ ಭರೋಸೆ ಮೇಲೆ ಸಾಯಿ ಹೋಗಿದ್ದೆ ನೀ.
ಹಾ
ಅಂದ್ರ ಮಂದಿ ಭರೋಸೆ ಮೇಲೆ ಹುಡ್ಸೆ ನಿನಗ ನಾ ಬಾವ ಸೋಯ್ ಮಗನ ತಂದ ಕೇಸಿಂದ. ಹೋಲ್ ಬಿಡು, ನಿಮ್ ಶಾಲ್ಯಾಗ ಪುಸ್ತಕದ ಕೊಡ್ತಾರಲ್ಲ ಹಿಂಗ ಕೊಡ್ತಾರೋ?
ಏ ಕೊಡ್ತಾರಲ್ಲ. ಹಾ
ಮತ್ತೆ ಟ್ರಂಕ್ನ್ಯಾಗ ನನ್ನ ಪುಸ್ತಕ ಯಾಕೆ ಓದಿ?
ಅಯ್ಯೋ ಆ ಪುಸ್ತಕ ಹುಡುಗಿಯರ ಫೋಟೋಗಳು ಇದ್ದು ಹೆಂಗ್ ನಿಂತದ, ಮಸ್ತ್ ಮಸ್ತ್ ಪೋಸ್ ಕೊಟ್ಟು ನಮ್ಮನ್ ಕೊಡ್ಸಲ್ಲ ಅಂತದ.
ಏನೆಲ್ಲ ಬಾಯಿ ಬಿಚ್ಚ ಅವ್ರಿಗೆ. ನಾ ಬರೇ ಪುಸ್ತಕ ನೋಡ್ತಾನ, ಅವ್ರ ಮೊಬೈಲ್ದಾಗ ಎಚ್ ಡಿ ತುಂಬ್ಯಾವ.
ಹಂಗ ಎಟ್ ಜಿ ಬಿಗಳದ ದೇವ್ರಿಗೆ ಗೊತ್ತಾ? ಇರ್ಲಿ ಬಿಡಿ, ಇನ್ನ ನಾನ ಹಳಿ ಕಾಲಾಗದನು. ಅಂದಂಗ ಸಾಲ್ಯಾಗ ನಿಂದ ಟ್ಯೂಷನ್ ಗೀಷನ್ ಹೆಂಗ್ ನಡೈತಿ?
ಏ ಟ್ಯೂಷನ್ ಮಸ್ತ್ ನಡೋದಿಲ್ಲಪ್ಪ.
ಅಭ್ಯಾಸ ಅದು ಮಾಡತ್ತಿಲ್ಲ?
ಏ ಫುಲ್ ಜೋರ್.
ಏನಾರ ಚೆಕ್ ಮಾಡ್ಬೇಕು ನಾ, ಅದ್ ಏನಂತಾರೋ ಸಾಲ್ಯಾಗ ಜನರಲ್ ನಾಲೆಜ್, ಹಾ ಅದನ್ನ ಚೆಕ್ ಮಾಡ್ಬೇಕು. ನಾ ಏನಾರ ಒಂದು ಪ್ರಶ್ನೆ ಕೇಳ್ತಾನ, ಉತ್ತರ ಹೇಳ್ತೆ.
ಹಾ ಕೇಳ, ಬೇಕಾದಂಗ ಕೇಳ.
ಜಗತ್ತಿನ ಎರಡನೇ ಯುದ್ಧ ಯಾವಾಗ ಆತ?
ಒಂದೇದಾದ್ಮೇಲ.
ಅಲ್ಲ ಇಲ್ಲಿ ಬಾ ಮುಂದೆ. ಈಗ ನಿನಗ ಒಂದ್ ಹದಿನೈದು ಹಣ್ಣಿನ ಹೆಸರು ಕೇಳ್ತನು, ಹೇಳ.
ಹಾ
ಹದಿನೈದು ಹಣ್ಣಿನ ಹೆಸರು ಹೇಳ.
ಹದಿನೈದು ನನ್ನ ಹೆಸರು ಮೋಸಂಬೆ, ಆಪಲ್, ಚಿಕ್ಕು,
ಹಾ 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 ಹಾ
ಒಂದ್ ಡಜನ್ ಬಾಳಿಕಾಯಿ. ಹದಿನೈದು ಆದಲ್ಲ ಮತ್ತ.
ಅದು ಏನು ಅದನ್ನ ಬಿಡು. ಮತ್ತೇನೋ ಗಣಿತ ಅಂತಾರಲ್ಲ, ಗಣಿತ ಲೆಕ್ಕ,
ಏ ಗಣಿತ ಕೇಳಪ್ಪ, ಫುಲ್ ಶಾಣ ಹತ್ರ.
ಅದನ್ನ ಕೇಳ್ತೇನೆ, ಹೇಳ್ತಿ?
ಹಾ ಹಾ ಹಾ
ಚೆನ್ನಾಗಿ ಲೆಕ್ಕ ಕೇಳ್ತೆ ಹೇಳ. ಈಗ ಹೇಳು, ಮೂರ ಮೂರ ಎಟ್ಟ?
ಆರ್ ಆರ್
ಗುಡ್ ಬಾಯ್. ಇನ್ನು ಹೇಳ, ನಾಲ್ಕ ನಾಲ್ಕ ಎಟ್ಟ?
ಎಂಟು
ಅಟ್ಯಾಗ ಜಿಗಿದಾಡ್ತೆ ಸೀದಾ ಹೇಳ. ಕಿಸದ ಕೈ ಹಾಕ್, ಕಿಸದ ಕೈ ಹಾಕ್. ಹಾ ಈಗ ಕೇಳ್ತಾನೆ ಹೇಳ ಸೀದಾ. ಐದ ಐದ ಎಟ್ಟ?
ಹನ್ನೊಂದು
ಏನೋ ಲೆಕ್ಕ ಮಾಡು.
ಹನ್ನೊಂದು ಬರತ್ತ.
ಹನ್ನೊಂದು ಬರತ್ತಾವ. ಬಾವ ಅಡಿಸಿ ಮಗನ, ಚೆನ್ನಾಗಿ ನಿಮ್ ಲೆಕ್ಕ ಮಾಡ.
ಯಪ್ಪ ಹನ್ನೊಂದು ಬರತ್ತ.
ಕೈ ತೆಗಿ, ಕೈ ತೆಗಿ. ಈಗ ಲೆಕ್ಕ ಮಾಡು.
ಹತ್ತು ಬರಕತ್ತ.
ಏನ್ ಇರ್ ಲೆಕ್ಕ ಮಾಡತ್ತಿ? ಸಣ್ಣ ಸಣ್ಣ ಹುಡುಗರದ ಎಲ್ಲೆಲ್ಲಿ ಕೆಲ್ಸಿ ಬಾವ ಅಡಿಸಿ ಮಗನ. ಐದು ಐದ ಹನ್ನೊಂದತ್ತ. ಅಂದಾಗ ನಿನಗೆ ಯಾರು ಹುಡುಗರು ಕಾಡತ್ತಾರಂತಲ್ಲ, ಯಾರು ಕಾಡತ್ತಾರ ನಿನ್ನ?
ಯಪ್ಪ ಈ ಮುಂದೆ ಕೂತಾರಲ್ಲ ಹುಡುಗರ, ನಿಮ್ಮ ಅವ್ವ ಯಾರ ನಿಮ್ಮ ಅವ್ವ ಯಾರ ಅಂತ ಕಡತಾರ.
ಏನಂತ ಕಾಡತ್ತಾನ?
ನೀ ನೋಡ್ರಿ ಹದಿಮೂರು ಹೆಂಗಸರ್ ತೋರ್ಸಿ, ಈಕೆ ನಿಮ್ಮ ಅವ್ವ ಈಕೆ ನಿಮ್ಮ ಅಮ್ಮ ಅಂತ ಹೇಳಿ, ನಾ ಯಾರಂತ ನಮ್ಮ ಅಂತ ಹೇಳ.
ನೀ ಅದೃಷ್ಟವಂತ, ಎಲ್ಲಾರ್ಗು ಒಂದೊಂದು ಮಮ್ಮಿ ಇದ್ರೆ ನಿನಗೆ ಹದಿಮೂರು ಅದಾರ. ನಿನಗ ಇವತ್ತು ಶಿರಗೂರಿಗೆ ಬಂದ ನಮ್ಮ ಲೆಕ್ಕಾಚಾರ ಕ್ಲಿಯರ್ ಮಾಡಿಬಿಡ್ತಾನೋ ನೋಡು. ಆಕ್ಚುಲಿ ಹೇಳ್ಬೇಕಂದ್ರೆ ಮಮ್ಮಿ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್. ಆ ನಾನಾ ನಿಮ್ಮ ಅಪ್ಪ ಓ ಬಾಬಾ ಸುಳ್ಳು ಮಗಣ, ಇನ್ನೇನು ಕುತ್ತಿಗೆ ಕೋಲ್ ಹೇಳೇನ ನಾನಾ ನಿಮ್ಮ ಅಪ್ಪ. ಈಗ ಸಾಲಿಂದ್ರ ಹೆಂಗಾದ್ರೂ ಲಗುಟ್ ಬಂದಿರೋ ಅಂಗಡಿಗೆ ಬಾಗಿಲು ಹೋಗು, ಗಂಡಸರಿದ್ರೆ ನಮ್ಮ ಅಪ್ಪ ಇಲ್ಲ ಅಂತ ಹೇಳಿ, ಹೆಂಗಸರಿದ್ರೆ ಪಟ್ನ ಕಸು.
ಆಯ್ತು.
I can't believe this, I can't believe this. ಇವನ್ ನಿಂದೇನ್ ತಿಂಡಿ ಅಪ್ಪ ಪೋಯ್ ಏನಾತೇನು ಅಲ್ಲಿ?
ಯಪ್ಪ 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 ಯಪ್ಪ
ಯಾಕ?
ನಮ್ ಟ್ಯೂಷನ್ ಟೀಚರ್ ಬಂದಾಳ.
I can't believe this. ನಿಮ್ಮ ಟ್ಯೂಷನ್ ಟೀಚರ್ ಅದಾಳು.
ಬೆಂಕಿ.
ನಾನು ಹೇಳ್ಬೇಕಲ್ಲ, ನಾನು ಹೆಸರು ಹಚ್ತೀನಿ ಅಲ್ಲಿ.
ಹ್ಞೂ, ಹೇಳಿನಂದ್ರ ಹದಿನಾಲ್ಕನೇ ಮಮ್ಮಿ ಮಾಡಿ ಬಿಡ್ತಿದ್ದೆ.
ಈಗ ನೀನು ಬರ್ತಾನೆ, ಟ್ರೈ ಮಾಡ್ತಾನೆ. ಕಳ್ಸ್ ಪಟ್ನ, ಕಳ್ಸ್ ಕಳ್ಸ್, ಜಲ್ದಿ ಕಳ್ಸ್. I can't believe this. ಏನ್ ಬೆಂಕಿ ಅದಾಳು ಅವನು. ನನಗೇನು ಹುಳ ಹತ್ಯಾಗ ಹತ್ಯಾಗ ಓಡಾಡತ್ತಾಳ. ಕಿತ್ತು ಬರಲ್ಲ, ತತ್ತು ಬರಲ್ಲ ಎತ್ತ. ಈ ಕಡೆ ಬರ್ ನೋಡು, ಮಾತಾಡ್ನಟ. ಬಲ ಇಸ್ಕಿ ಮಾಕ ಕ್ಯಾ ಬೇಯೋ. I am big fan of Mia Khalifa. ನೀ ಸೈಡ್ ಸರಿಪ, ಮಾತಾಡ್ಲಿ.
ಮಾತಾಡ.
ಹಾಯ್.
Oh hello
ಎಬಸೋ ನೀನ್ ನಾವು ಎಬಸ್ ಮುಲುವರಿ ಆದಾಗ ಬಿಟ್ಟು ತ್ರಾಸ ಆಗಿರ್ಕಿಲ್ಲ ನಾವು. ಇನ್ನೊಮ್ಮೆ ಮಾತಾಡ್ಲೆ.
ಇನ್ನಿಮ್ಮೆ
ಹಾಯ್.
hello
ಏ ಆಗ್ತಾರಲ್ಲ ಬಿಡು ಅವನ. ಹಾ, ಏನೊಮ್ಮೆ
ಇನ್ನಿಮ್ಮೆ ಇನ್ನಿಮ್ಮೆ.
ಹಾಯ್.
hello.
ಈಕಿ ಹಾಯ್ ಹಲದಾಗ ಎಟ್ಟು ಹಲಕಟ್ಟಿಗಿರಿ ಐತಿ ನೋಡು ನಾವು. ಆ ಹಿಂಗಾಗಿ ದೇಗಲ ಇಡ್ಸ್ಯಾರ ಇವ್ರು ಎಲ್ಲಾರನು. ಹೋಲ್ ಬಿಡ್ರಿ ಅನ್ನಂಗ ನೀವು.
ನಾನು ಪಿಂಟು ಅವರ ಟೀಚರ್ ರೀ.
ಹೌದು, ಬೆಂಕಿ ಇದಿರ ಅವನು ಅವನು.
ಅಂದಾಗ ನೀವು ಪಿಂಟು ಅವರ ಪಪ್ಪ.
ಅವ್ರ ಅನ್ನ, ಅವ್ರ ಅನ್ನ, ಅವ್ರ ಅನ್ನ.
ಪಿಂಟು, ನೀ ಏನೋ ಹೇಳತ್ತಿದ್ದಿ ಟೀಚರ್, ನಮ್ಮ ಅಪ್ಪ ದೊಡ್ಡ ಫೇಮಸ್ ಟೇಲರ್ ಅದಾರ ಟೀಚರ್ ಅಂತೇಳಿ. ಇವ್ರು ನೋಡಿದ್ರ ಅಣ್ಣ ಹೇಳತ್ತಾರ. What is this?
ಯಪ್ಪ, ನಿಂದೆಲ್ಲ ಹೇಳೇನಿ, ಆಧಾರ್ ಕಾರ್ಡ್ ತೋರ್ಸೇನಿ.
ಹಾ, ಅವರಪ್ಪ ಆದ್ರೂ ಅಟ್ಟ ಎರಡ್ ಮೂರು ವರ್ಷ ಅಟ್ಟ ಪರಕ್ ಬಾಯಿ ನಾವು. ಹಾ, ಎರಡ್ ಮೂರು ವರ್ಷ ಅಟ್ಟ ಪರಕ್. ಹ್ಞೂ ಅನ್ನಕ್ ನಿನಗೇನು ಹೋಗಿತ್ತು? ಹ್ಞೂ ಅಲ್ಲ ನೀ ಏನಾ ಬಾಯಿ ಅಂದಂಗ ನಾ.
ನೀವು ಏನೋ ಫೇಮಸ್ ಟೇಲರ್ ಅದಿರಂತ.
Yes, I can't believe this.
ನನಗ್ ನೀವು ಒಂದ್ ಎರಡ್ ಮೂರ್ ಡ್ರೆಸ್ ಹೊಲ್ದು ಕೊಡ್ಬೇಕ್ರಿ.
ಎರಡ್ ಮೂರ್ ಯಾಕ್ರಿ? ಇಂಥ ಡ್ರೆಸ್ ಹೊಲಿದ ಟ್ರಕ್ ತಾಡ್ಪತ್ರಿ ನೋಡ್ರಿ ನೀವು.
ಹಾ,
ಆ ತರ ಡ್ರೆಸ್ ಇಲ್ಲಿಂದ್ರ ಕುರ್ಚಿ ಮಠ ಜೋತ್ ಬೀಳ್ಬೇಕು ಹಂಗ. Yes, I can't believe this.
ಅಂದಾಗ ನೀವು ನಂಗೆ ಹೆಂಗ್ ಡ್ರೆಸ್ ಹೊಲ್ದು ಕೊಡ್ಬೇಕಂದ್ರಿ?
ಹೇಳ್ರಲ್ಲ, ಹೇಳ್ರಿ.
ಇಷ್ಟು ದಾಕ್ ಇದಿರ್ಬೇಕ್ರಿ, ರೌಂಡ್ ಇರ್ಬೇಕ್ರಿ, ಹಿಂಗ ರೌಂಡ್ ಸುತ್ತಿರ್,
ಹಾ, ಹೆಂಗ್ರಿ? ಇನ್ನೊಮ್ಮೆ ಹೇಳ್ರಿ.
ಹಿಂಗ ರ
ಅಕ್ಕಿಗಿಂತ ಮೊದಲು ನೀನು ಸುತ್ತಿಲ್ಲ.
ನಿಲ್ಲು, ತೋರ್ಸ, ಇನ್ನೊಮ್ಮೆ ತೋರ್ಸ್ರಿ.
ಹಿಂಗ ರ
ನೀ ರೌಂಡ್ ಅನ್ಕೋತ ಮುಂದ್ ಹೋಗ್ಬೇಡ, ಬಾಯ್ ತಗತಾವ, ಬರ್ಗೆಟ್ ಹುಡುಗರದಾವ. ಮುಂದ್ ಹೋಗ್ಬೇಡ ರೌಂಡ್ ಅಂತ ಹೇಳಿ. ಹಾ, ಇಲ್ಲೇ ತೋರ್ಸ. ಹೊಲಿತೀನಿ ಹೋದ್ ನಿಮ್ಮ ಡ್ರೆಸ್ ಮ್ಯಾಲ ನಾ ನಾಯಿ ಹೈಂದಿ ಎಲ್ಲ ಕುಂಡಿಸಿ ಫಾರೆಸ್ಟ್ ಆಫೀಸರ್ ನಿನಗ ಬೆನ್ನ ಹತ್ತಬೇಕ ನಾನು.
Amazing.
I can't believe this.
ಇನ್ನೊಂದ್ ಡ್ರೆಸ್ ಹೊಲಿಬೇಕ್ರಿ.
ಹಾ, ಹೊಲಿತೀನಿ ಹೊಲಿತೀನಿ ರೀ.
ಆ, ಹೆಂಗಂದ್ರಿ, ಇಲ್ಲಿಂದ ಹಿಡಿದು ಇಲ್ಲಿ ತನ ಕಟ್ಟಿರ್ಬೇಕ್ರಿ, ಇಲ್ಲಿಂದ ಹಿಡಿದು ಇಲ್ಲಿ ತನ ಕಟ್ಟಿರ್ಬೇಕ್ರಿ.
ಎಲ್ಲಿಂದ ರೀ? ತಲೆ ಕೆಡ್ಸ್ಕೊಬ್ಯಾಡ್ರಿ, ಸಿಕ್ ಸಿಕ್ಕಲ್ಲಿ ಕಟ್ಟಿ ಹೊಲಿತೀನಿ ನಾ.
ವಾವ್.
ತಲೆ ಕೆಡ್ಸ್ಕೊಬ್ಯಾಡ್ರಿ ನೀವು, ಒಟ್ಟ ತಲೆ ಕೆಡ್ಸ್ಕೊಬ್ಯಾಡ್ರಿ.
ಅಂದಂಗ ಸೈಜ್ ಮೆಜರ್ಮೆಂಟ್ ಏನಾದ್ರು ಅಳತಿ ಏನಾದ್ರು ತಗೋದ್ರಿ?
ಅಂದ ನಿಮ್ದು ಸೈಜ್ ತರ್ಟಿ ಫೋರ್, ಮೂವತ್ನಾಲ್ಕು.
ನಿಮಗ್ ಹೆಂಗ್ ಗೊತ್ತ್ರಿ?
ನನಗೆ ಹೆಂಗ್ ಗೊತ್ತಾ?
ಹಾ.
ಮೂರು ವರ್ಷ ಆತ್ ನನ್ನ ಟೀಮ್ದಾಗ ಅಟ್ಟು ಗೊತ್ತಿರ್ಲಿಕ್ಕ, ಮತ್ತೆ ಗಂಡಸಾಗಿ ಉಪಯೋಗ ಏನಿಲ್ಲ. ಹ್ಮ್ ಏ ಮಾತಾಡ್ತೀಯ ಬೈ?
ಏ ಏ ಏ ಲಪಂಗ, ಇದ ಸ್ಕಿಟ್ ಐತಿ.
ಮನಸ್ ಕೆಟ್ಟೈತಿ.
ಓ ಸ್ಕಿಟ್ ನಡಕ್ ನಡಕ್ ಹವು ಹಾರ್ತೈತೆ ಅಮ್ಮಮ್ಮ ನಂದು. ಸಿಟಿಗೆ ಅದ್ ಏನ್ ಏನಾರ ಮಾತಾಡಿ ಬಿಡ್ತೀನಿ ನಾನು. ಇರ್ಲಿ ಬಿಡ್ರಿ, ಹಂಗೇನ್ ತಲೆ ಕೆಡ್ಸ್ಕೊಬೇಡ್ರಿ. ಅಂದಂಗ ನಮ್ಮ ಚಿಂಟು ಸಾಲಿಯಾಗ ಏನೇನ್ ನಡ್ದ?
ನಿಮ್ ಪಿಂಟು ಮುಂಚೆ ಭಾಳ ಅಂದ್ರ ಭಾಳ ಅಂದ್ರ ಭಾಳ ಶಾಣೆ ಇದ್ದಾರಿ.
ಹಾ,
ಆದ್ರ ಈಗ ಯಾಕೋ ನಿಮ್ ತರ ಉಡಾಳ್ ಆಗತ್ತಾರ ಅಂತ ಅನ್ಸತೈತ್ರಿ ನನಗ.
ನನ್ನ ಮಗ ನನ್ನಂಗಿಲ್ಲ ಬೈ, ಇದಕ್ಕೆ ನೀ ಇರ್ತಿರ್ಕಿಲ್ಲ ಓನ್ಯಾಗ. ಶಾಣೆ ಅದ ನಾವು, ಏನಾರ ಮಾಡ್ಯಾನ.
ಮೊನ್ನೆ ರೀ ನಾ ಟ್ಯೂಷನ್ ಕ್ಲಾಸ್ ಹೇಳಬೇಕಾದ್ರ ಹಿಂಗ್ ಬೋರ್ಡ್ ಕಡೆ ಹಿಂಗ್ ಬರತಿದ್ದೆ ರೀ.
ಹಾ ಹಾ
ಆ ಚಾಕ್ ತಗೊಂಡ ನಾ ಟೇಬಲ್ ಮೇಲೆ ಇಟ್ಟರಿ.
ಹಾ ಹಾ ಹಾ
ಅಲ್ಲೊಂದು ಚೇರ್ ಇತ್ರಿ. ಆ ಚೇರ್ ಮೇಲೆ ಕುಂದ್ರಕ್ ಹೋಗಿದ್ರಿ. ಅಷ್ಟೊಂದ್ ನಿಮ್ ಪಿಂಟು ಏನ್ ಮಾಡಿದ ಗೊತ್ತ್ರಿ?
ಹಾ.
ಇಷ್ಟು ಉದ್ದ ಪೆನ್ಸಿಲ್ ಇಟ್ಟಿದ್ದ. ನಾ ಚೇರ್ ಮೇಲೆ ಹೋಗಿ ಕುಂತೆ. ನನಗೆ ಎಷ್ಟು ನೋವಾದ್ ಗೊತ್ತ್ರಿ?
ಹೆಂಗಸರ್ ಅಂದ್ರ ನಯ ನಾಜುಕು ಬಾವ ಅಡ್ಸಿ ಮಗನ ಏನ್ ಮಾಡೋದು ಗೊತ್ತ ನಿನಗ? ಅವನ ಕಡೆ ಅಂತ I am sorry.
ಆಮೇಲೆ ಈಗೀಗ ನಿಮ್ ಪಿಂಟು ಹೋಮ್ವರ್ಕ್ ಮಾಡತ್ತಿಲ್ರಿ.
ಹೋಮ್ವರ್ಕ್ ಮಾಡತ್ತಿಲ್ಲ.
ಹಾ
ಈ ಮಾತೇನಿತ್ರಲ್ಲ ನನ್ನ ಮಗದ ಮೇಲೆ ಅಪವಾದ ವರ್ಸತ್ತೀರಿ ನೀವು.
ಹಾ, ನಾ ಹೆಂಗ ಅಪ್ಪ ತೋರ್ಸತ್ತೀನ್ರಿ?
ಆ ಪೆನ್ಸಿಲ್ ಹೊಳ್ ಕೊಡ್ಬೇಕ್ರಲ್ಲ, ಅಭ್ಯಾಸ ಮಾಡ್ತಾನವ. ಹಾ, ಹೊಳ್ ಕೊಟ್ರೆ ಅಭ್ಯಾಸ ಮಾಡ್ತಿ ಪಾಪ. ಏನ್ ಏನಾರ ಮಾಡ್ತಿಲ್ಲ ಬೈ, ಮಾತಾಡೋ ಸೀದಾ ಮಾತಾಡಿ. ಏನ ಬೈ ಇದಾಗೈತಿ ಬಿಡ, I am sorry. ಅಂದಂಗ ನಿಮ್ ಕಡೆ ಏನೇನ್ ಟ್ಯಾಲೆಂಟ್ ಐತಿ?
ನನ್ ಕಡೆ ರೀ, ನನ್ ಕಡೆ ಸಿಂಗಿಂಗ್ ಟ್ಯಾಲೆಂಟ್ ಐತ್ರಿ, ಡಾನ್ಸ್ ಮಾಡ್ತೀನ್ರಿ, ಆಕ್ಟಿಂಗ್ ಮಾಡ್ತೀನ್ರಿ.
ಹಾ,
ಆ ಗೋಕಾಕಿನ್ Lapanga Raja ಗೊತ್ತ್ರಿ?
ಆ ಕೆಟ್ಟ ಸುಳ್ಳು ಮಗ ಗೊತ್ತದ ನನಗ.
ಆ ಜೊತೆ ನಾ ವಿಡಿಯೋಸ್ ಮಾಡ್ತೀನ್ರಿ.
ಹೌದು, ನಿನ್ನ ಮಾರಿಗೆ ಅವ ನಿನಗೆ ಇಟ್ಕೊಂಡಾನೆ ಅವ.
ಹಾ ರೀ.
ನಿನಗೇನು ಕೆ ಜಿ ಎಫ್ ಬಾಹುಬಲಿ ಬರುವಲ್ಲ ಅವಂದ. ಅವನ ಅವ್ನ ನಿಷೇಧ ಖರಾಬ್, ಮೂರು ವರ್ಷ ಆತ ಅವ್ನ್ ಗುದ್ದಾಡತಾನ.
ರಾಜ ಕರಣ ಮನ್ಸಿನ ಮಾತು ಹೇಳಿದಿ.
ಮಾಮ ಬರ್ಯ ಶಿರಗೂರ್ಗ ಪ್ರತಿ ವರ್ಷ ಕರೆಸ್ತೀರಿ ನೀವು. ಮೂರು ವರ್ಷ ಆತ್ ನನ್ನ ಟೀಮ್ದಾಗ ಅದಾಳಿಕ್ಕಿ. ಮೈ ಸೀರಿಯಲ್ ಕರ್ತೂ,
ಮೈ ನೈ ಬೋಲಿ, ನಾ ಹೇಳಿಲ್ಲ.
ಮೈ ಪಿಕ್ಚರ್ ಕು ಜಾತು. ನೀವು ಅಲ್ಲಿ ನೋಡಾರು, ನನ್ನ ಜೋಡಿ ನೋಡಾರು ಈಕಿನ
ಮಾಮನ್ ಜೋಡೆ.
ಆತು.
ಹಾ, ನಿನ್ ಜೋಡಿನೇ ಇರ್ತೇನಂತ.
ಹ್ಮ್, ನಂದು ನನ್ನ ಸಿನಿಮಾ ಒಂದ್ಸಲ ಬರ್ದೈತೆ ಆಗಿದ್. ನನ್ನ ಸಿನಿಮಾ ಹೆಸರು ನಿಮ್ಗೆ ಗೊತ್ತೈತ್ಲ? ಆ.